ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಮೊಳಕೆ ಕಾಳು, ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಾಳು ಹೇಗೆ ಮಾಡೋದು ಮತ್ತು ಮೊಳಕೆ ಕಾಳು ತಿನ್ನೋದ್ರಿಂದ ದೇಹಕ್ಕೆ ಎಷ್ಟು ಒಳ್ಳೆಯದಿದೆ ಅಂತ ಅಂದ್ಬಿಟ್ಟು ಮಾತಾಡೋಣ. ಸೊ ಇವತ್ತೇನಂತಂದರೆ ನಾನು ಮನೆಯಲ್ಲೇನೇ ಕಾಳುಗಳನ್ನ ಮೊಳಕೆ ಬರ್ಸಿದ್ದೀನಿ, ಮೊಳಕೆ ಮಾಡ್ಕೊಂಡಿದ್ದೀನಿ. ಏನೇನು ಕಾಳು ಹಾಕಿದ್ದೀನಿ ಅಂತಂದರೆ ಹುರುಳಿಕಾಳು ಮತ್ತು ಕಡಲೆಕಾಳು ಮತ್ತು ಹೆಸ್ರು ಕಾಳು, ಇದಿಷ್ಟು ಈ ಮೂರು ಕಾಳನ್ನೂ ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂದ್ಬಿಟ್ಟು. ಸೊ ಈ ಮೂರು ಕಾಳನ್ನೂ ನಾನು ಮೊಳಕೆ ಬರೆಸಿ ಇಟ್ಕೊತೀನಿ. ಮತ್ತು ಸಾಂಬಾರಿಗಾಗಿರ್ಬೋದು, ಸಲಾಡು, ಈ ಥರದ್ದು, ಕೋಸಂಬರಿ, ಈ ಥರದ್ದೆಲ್ಲದು ಮಾಡ್ಕೊಂಡು ತಿನ್ಬೋದು. ಸೊ ನೀವು ನೀವು ಅದನ್ನೆಲ್ಲ ಮಾಡಲಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ. ಸೊ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಮಕ್ಕಳಿಗೆ ಅದೇ ಥರನೇ ಬರೀ ಮೊಳಕೆ ಕಾಳು ಕೊಟ್ರೂ ನಡೆಯುತ್ತೆ, ತುಂಬಾ ರುಚಿಯಾಗಿರುತ್ತೆ, ಓಡಾಡ್ಕೊಂಡು ತಿಂತಾ ಇರ್ತಾರೆ. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗ್ಬಿಟ್ಟು ಆದಷ್ಟು ಮನೆಯಲ್ಲೇ ಮೊಳಕೆ ಕಾಳು ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಮತ್ತು ಮಾಡ್ಕೊಳ್ಳಿ ಅಂತ ನಿಮಗೆ ಹೇಳ್ತಾ, ಸೊ ಇದು ಹೇಗೆ ಮಾಡೋದು ಅಂತ ಅಂದರೆ, ನಾನು ಒಂದು ದಿವಸ ಮುಂಚೆನೇ ಕಾಳುಗಳನ್ನ ನೆನೆಸಿಟ್ಬಿಡ್ತೀನಿ. ಅಂತಂದರೆ ಈಗ ನಾವು ನಾಳೆ ಮೊಳಕೆಗಿಡ್ತೀವಿ ಅಂತಂದರೆ ಇವತ್ತೇ ಕಾಳುಗಳನ್ನ ನೆನೆಸ್ಬೇಕಾಗುತ್ತೆ. ಸೊ ನಾನು ಒಂದು ಸಂಜೆ ಒಂದು ನಾಲ್ಕೈದು ಗಂಟೆಗೆ ಕಾಳುಗಳಿಗೆ ನೀಟಾಗಿ ತೊಳೆದ್ಬಿಟ್ಟು ನೆನೆಯೋಕೆ ಇಟ್ಬಿಡ್ತೀನಿ. ಸೊ ಇದಾದಮೇಲೆ ಬೆಳಗ್ಗೆ ಮತ್ತು ಎದ್ದ ತಕ್ಷಣ ಒಂದು ಸಲ ನೀರು ತೊಳೆದ್ಬಿಟ್ಟು ನೀರು ಚೇಂಜ್ ಮಾಡ್ಕೊತೀನಿ. ಯಾಕೆಂದರೆ ಕೆಲವೊಂದೊಂದು ಟೈಮು ಕಾಳು ಅಂಟು ಬರುತ್ತೆ, ಅಂತಂದರೆ ಒಂಥರ ಅಂಟಂಟು ಅಂಟಂಟು ಅನ್ನಿಸ್ತಾ ಇರುತ್ತೆ. ಹಾಗಾಗ್ಬಿಟ್ಟು ಒಂದು ಸಲ ನೀರು ಚೇಂಜ್ ಮಾಡಿ ಮತ್ತೆ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಕೊತೀನಿ. ಮತ್ತು ಹುರುಳಿಕಾಳಲ್ಲಿ ನೀವು ಎಷ್ಟೇ ಕ್ಲೀನಾಗಿದೆ ಕಾಳುಗಳು, ಒಳ್ಳೆ ಕಾಳು ತೊಗೊಂಬಂದಿದ್ದೀನಿ ಅಂದ್ರೂ ಕಲ್ಲುಗಳಿರುತ್ತೆ. ಸೊ ಹಾಗಾಗ್ಬಿಟ್ಟು ನಾವು ಮೊಳಕೆಗೆ ಹಾಕೋದ್ಕಿಂತ ಮುಂಚೆಯೇ ಆ ಕಲ್ಲನ್ನೆಲ್ಲ ತೆಗಿಬೇಕಾಗುತ್ತೆ. ಸೊ ನಾನೇನು ಮಾಡ್ತೀನಿ ಅಂತಂದರೆ ನೀರು ಚೇಂಜ್ ಆದ ಚೇಂಜ್ ಮಾಡಿದ್ಮೇಲೆ ಸ್ವಲ್ಪ ಅಂದರೆ ಒಂದು ತ್ರೀ ಫೋರ್ ಅವರ್ಸ್ ಮತ್ತೆ ಬಿಡ್ತೀನಿ ಹಂಗೇನೆ. ನಾನು ಇವತ್ತು ಐದು ಗಂಟೆಗೆ ನಾಲ್ಕೈದು ಗಂಟೆಗೆ ಕಾಳುಗಳು ನೆನೆಸಿಟ್ಟಿರೋದಕ್ಕೆ ನಾಳೆ ಮಧ್ಯಾಹ್ನ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ನಾನು ಮೊಳಕೆಗೆ ಹಾಕ್ಕೊತೀನಿ. ಅಷ್ಟರಲ್ಲಿ ಕಾಳುಗಳು ಕೂಡ ಚೆನ್ನಾಗಿ ನೆಂದಿರುತ್ತೆ. ಮೊಳಕೆ ನೋಡಿ ಈ ಥರ ತುಂಬ ಚೆನ್ನಾಗಿ ಬರುತ್ತೆ, ಕಲ್ಲು ಗಾಳಿಗೆ ಬೀಳೋದಿಲ್ಲ ಮತ್ತು ನೀಟಾಗಿ ನೆನೆಯುತ್ತೆ ಕಾಳುಗಳು. ಸೊ ಹಂಗಾಗ್ಬಿಟ್ಟು ಮೊಳಕೆನೂ ಚೆನ್ನಾಗಿ ಬರುತ್ತೆ ಮತ್ತು ಕಾಳು ಅಂಟು ಬರೋದಿಲ್ಲ. ಹಾಗಾಗಿ ನಾನೊಂದು ಹನ್ನೆರಡು ಗಂಟೆಗೆ ಮೊಳಕೆಗೆ ಹಾಕ್ಕೊತೀನಿ. ಮೊಳಕೆಗೆ ಹಾಕ್ಕೊಳ್ಳೋದ್ಕಿಂತ ಮುಂಚೆ ಹುರುಳಿ ಕಾಳನ್ನ ನಾನು ಜಾಲಿಸ್ಕೊತೀನಿ. ಅಂದರೆ ಅದು ಜಾಲಿಸ್ಕೊಳ್ಳೋದು ನಾನು ವಿಡಿಯೋ ಮಾಡ್ಕೊಳ್ಳೋದು ಅದು ಮಿಸ್ ಆಗೋಯಿತು. ಹಂಗಾಗ್ಬಿಟ್ಟು ನೆಕ್ಸ್ಟ್ ಬೇಕಂದರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಕಲ್ಲು ತೆಗಿಬೇಕು ಅಂತ ಅಂದ್ಬಿಟ್ಟು. ಅದು ನೀಟಾಗಿ ಕಲ್ಲುಗಳೆಲ್ಲ ತೆಗೆದು ಅದ್ರಲ್ಲಿ ನೀವು ಎಷ್ಟೇ ಕ್ಲೀನಾಗಿರೋ ಹುರುಳಿಕಾಳು ತೊಗೊಂಬರ್ತೀವಿ ಅಂತ ಅಂದ್ರೂ ಸಣ್ಣ ಸಣ್ಣ ಮಣ್ಣು ಕಲ್ಲು ಅದರಲ್ಲಿ ಇದ್ದೇ ಇರುತ್ತೆ ಹುರುಳಿಕಾಳಲ್ಲಿ. ಹಾಗಾಗಿ ಮನೇಲಿ ಯಾರಾದರೂ ಹಿರಿಯರಿದ್ದಾರೆ ಅಂತ ಅಂದರೆ ನಾವು ಮುಂಚೆನೇ ಕೂಡ ಕಲ್ಲೆಲ್ಲ ನೋಡಿಸಿ ಅವ್ರ ಹತ್ರ ಕ್ಲೀನ್ ಮಾಡಿಸ್ಬಿಟ್ಟು ನೆನೆಯೋಕೆ ಹಾಕೊಬೋದು. ಇಲ್ಲ ಮನೇಲಿ ಮಾಡಿಕೊಡೋರು ಯಾರೂ ಇಲ್ಲ, ಕ್ಲೀನ್ ಮಾಡೋರು ಯಾರೂ ಇಲ್ಲ ಅಂತಂದರೆ ಕಾಳನ್ನ ಈಸಿಯಾಗಿ ಕಲ್ಲು ತೆಗಿಬೋದು ಜಾಲಿಸ್ಬಿಟ್ಟು. ನೆಂದಿರೋ ಕಾಳಾದರೆ ಈಸಿಯಾಗಿ ಬರುತ್ತೆ. ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರೂ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಅದಾದಮೇಲೆ ಈ ಥರ ಒಂದು ಬಟ್ಟೆ ಒಗ್ದಿರೋ ಅಂಥದ್ದು, ಶುದ್ಧವಾಗಿರೋದು, ವೇಲಾಗಿರ್ಬೋದು ಅಥವಾ ಯಾವುದಾದ್ರೂ ಕಾಟನ್ ಬಟ್ಟೆ, ಪಂಚೆ ಬಟ್ಟೆ, ಈ ಥರದ್ದು ಯಾವುದೇ ಆಗಿರ್ಬೋದು. ಅದಕ್ಕೆ ಕಾಳುಗಳನ್ನ ನಾನು ಈ ಥರ ಸಪ್ರೇಟಾಗಿ ಕಟ್ಟಿಡ್ತೀನಿ. ಯಾಕೆ ಅಂತ ಅಂದರೆ ಹೆಸರು ಕಾಳು ಬೇಗ ಮೊಳಕೆ ಬಂದ್ಬಿಡುತ್ತೆ, ಅದನ್ನು ತುಂಬ ಹೊತ್ತಿಡೋ ಅವಶ್ಯಕತೆ ಏನಿರಲ್ಲ. ಬಟ್ಟೆ ಕಟ್ಟೋದು ಏನು ಬೇಕಾಗಿಲ್ಲ. ಒಂದು ಏರ್ ಟೈಟ್ ಬಾಕ್ಸ್ಗೋ ಅಥವಾ ಒಂದು ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದು ನೀಟಾಗಿ ಬಾಯಿ ಮುಚ್ಚಿಬಿಟ್ಟು ಇಟ್ಬಿಟ್ರೆ ಸಾಕು, ಹೆಸ್ರು ಕಾಳು ಬೇಗ ಮೊಳಕೆ ಬರುತ್ತೆ. ಬಟ್ ಇದು ಹುರುಳಿಕಾಳು ಮತ್ತು ಕಡಲೆಕಾಳು ಇದೆಯಲ್ಲ, ಅದು ಅಷ್ಟು ಬೇಗ ಬರೋದಿಲ್ಲ. ಕಡಲೆಕಾಳಂತೂ ಅದು ತುಂಬ ಚೆನ್ನಾಗಿ ನೆನೆದೇ ಇಲ್ಲ ಅಂತ ಅಂದರೆ ಅದು ಮೊಳಕೆ ಸರಿಗೆ ಬರೋದಿಲ್ಲ. ಹಾಗಾಗ್ಬಿಟ್ಟು ನಾನು ಈ ಥರ ಸಪ್ ಸಪ್ರೇಟಾಗಿ ಎಲ್ಲದನ್ನೂ ಕಟ್ಕೊಂಡು ಬಟ್ಟೆಲಿ ಕಟ್ಬಿಟ್ಟು ಮೊಳಕೆ ಬರ್ಸ್ಕೊತೀನಿ. ತುಂಬಾ ಈಸಿ. ಇದೇನಂತ ಅಂದರೆ ನಾವು ನೆನೆಸಿರೋ ಕಾಳನ್ನ ಕ್ಲೀನ್ ಮಾಡಿಕೊಂಡು ಈ ಥರ ಒಂದು ಶುದ್ಧವಾಗಿರೋ ಬಟ್ಟೆಗೆ ಹಾಕ್ಬಿಟ್ಟು ಕಟ್ಟಿಡಬೇಕು ಅಷ್ಟೇ. ಕಟ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಅದ್ರ ಮೇಲೆ ನಾನು ಇನ್ನೂ ಒಂದು ಬಟ್ಟೆ ಹಾಕ್ಕೊತೀನಿ. ಯಾಕೆ ಅಂತ ಅಂದರೆ ಅದು ಕಾವಾಗಬೇಕು ಅಲ್ವಾ, ಮೊಳಕೆ ಬರಬೇಕು ಅಂತಂದರೆ ಅದು ಫುಲ್ಲು ಕಾವಾಗಿ ಕಾವಾಗಿದ್ದರೆ ಚೆನ್ನಾಗಿ ಮೊಳಕೆ ಬರುತ್ತೆ ಅಂದ್ಬಿಟ್ಟು ಈ ಬಟ್ಟೆ ಕಟ್ಬಿಟ್ಟು ಇನ್ನೂ ಒಂದು ಬಟ್ಟೆ ಅದ್ರ ಮೇಲೆ ಸುತ್ತಬಿಟ್ಟು, ಕಾಟನ್ ಬಟ್ಟೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಸೊ ಕಾಟನ್ ಬಟ್ಟೆಲಿ ಬೇಗ ಕಾವಾಗುತ್ತೆ, ಮೊಳಕೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿ, ಇದಿಷ್ಟು ನಾನು ಮೊಳಕೆ ಬರ್ಸ್ಕೊಂಡಿರೋ ಅಂಥದ್ದು. ಸೊ ನಿನ್ನೆ ನಾನು ಒಂದು ಹನ್ನೆರಡು ಒಂದು ಗಂಟೆಗೆ ಮೊಳಕೆಗೆ ಹಾಕಿರೋದಕ್ಕೆ ನೆಕ್ಸ್ಟ್ ಡೇಗೆ ಮಾರ್ನಿಂಗ್ ತೆಗೆದು ನೋಡಿದ್ರೆ ಈ ಥರ ಮೊಳಕೆ ಬಂದಿತ್ತು. ಈ ಥರ ಮೊಳಕೆ ಕಾಳು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದಷ್ಟು ಹಸಿದು ಅಂದರೆ ಹೆಸ್ರು ಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಅದಂತೂ ಎಷ್ಟು ಒಳ್ಳೆಯದಂತ ಅಂದರೆ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಒಂದು ಮುಷ್ಟಿ ಹೆಸರು ಕಾಳು, ಮೊಳಕೆ ಬರಿಸಿರೋ ಹೆಸ್ರು ಕಾಳು ತಿನ್ನೋದ್ರಿಂದ ಈ ತುಂಬಾ ಪ್ರೋಟೀನ್ ಸಿಗುತ್ತೆ ಬಾಡಿಗೆ ಅಂತಲೇ ಹೇಳ್ಬೋದು. ಸೊ ನೀವು ಹಸಿ ತಿನ್ನೋಕ್ಕಾಗೋದಿಲ್ಲ ನಮಗೆ ಅಂತಂದರೆ ಈ ಥರ ಸಲಾಡ್ ಕೂಡ ಮಾಡ್ಕೊಬೋದು. ಇದನ್ನು ನಾವು ಕೋಸಂಬರಿ ಅಂತಲೂ ಕರಿತೀವಿ, ಹೆಸ್ರು ಕಾಳ್ದು ಕೋಸಂಬರಿ ಅಂತಲೂ ಕರಿತೀವಿ. ಸೊ ಇದಕ್ಕೇನಂತಂದರೆ ಒಂದು ಸ್ವಲ್ಪ ಹೆಸ್ರು ಕಾಳು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಬಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡಾದಮೇಲೆ ತೆಂಗಿನಕಾಯಿ, ನಾವು ಹಸಿ ತೆಂಗಿನಕಾಯಿ ಫ್ರೆಶ್ ಆಗಿರುವಂಥದ್ದು ಹಸಿ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋದ್ರಿಂದ ರುಚಿನೂ ಇರುತ್ತೆ, ಪ್ಲಸ್ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈರುಳ್ಳಿ ಕೂಡ ಹಸಿ ಈರುಳ್ಳಿ ತುಂಬಾ ದೇಹಕ್ಕೆ ಒಳ್ಳೆಯದು. ಸೊ ಇದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಉಪ್ಪು ಮತ್ತು ನಿಂಬೆ ರಸ.
ಸೊ ನಿಂಬೆಹಣ್ಣು ಸಲಾಡ್ಗಳಿಗೆ ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿಮಗೆ ಗೊತ್ತಿರಬೇಕು. ಈ ಹೆಸರು ಬೇಳೆಗೆ ಮತ್ತು ಈ ಥರ ಹೆಸರು ಕಾಳಿಗೆ ಮತ್ತು ಬೇರೆ ಬೇರೆ ಕಾಳುಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ಬೋದು. ಸೊ ನೋಡಿ, ಈ ಥರ ನಿಂಬೆಹಣ್ಣು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಊಟಕ್ಕೆ ನೆಂಚ್ಕೊಂಡು ತಿನ್ಬೋದು ಅಥವಾ ಹಾಗೆ ಕೂಡ ತಿನ್ಬೋದು. ಸೊ ಮೊಳಕೆ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ದೇಹ ತಂಪಾಗಿರುತ್ತೆ ಹೆಸ್ರು ಕಾಳು ತಿನ್ನೋದ್ರಿಂದ. ಸೊ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.